ನರಕದ ಬಗ್ಗೆ ಬೈಬಲ್ ಏನು ಹೇಳುತ್ತದೆ? ನರಕದ ಬಗ್ಗೆ ಬೈಬಲ್ನಲ್ಲಿನ ಬೋಧನೆಗಳು ಸಾಕಷ್ಟು ಚರ್ಚಾತ್ಮಕವಾಗಿವೆ ಮತ್ತು ವಿಭಿನ್ನ ವ್ಯಾಖ್ಯಾನಗಳಿಗೆ ಒಳಪಡುತ್ತದೆ. ಆದರೆ ಬೈಬಲ್ ಸಾಮಾನ್ಯವಾಗಿ ನರಕವನ್ನು ಪಾಪಿಗಳಿಗೆ ಮತ್ತು ದೇವರಿಗೆ ವಿರೋಧಿಸುವವರಿಗೆ ಇರುವ ಶಿಕ್ಷೆಯ ಸ್ಥಳವೆಂದು ವಿವರಿಸುತ್ತದೆ. ಕೆಲವು ಪ್ರಮುಖ ಅಂಶಗಳು ಇಲ್ಲಿವೆ. ನರಕವು ಒಂದು ವಾಸ್ತವ ಸ್ಥಳ. ಬೈಬಲ್ ನರಕವನ್ನು ಕೇವಲ ಒಂದು ಭಾವನೆಯಾಗಿ ಅಥವಾ ನಾಶದ ಒಂದು ಕಲ್ಪನೆಯಾಗಿ ವಿವರಿಸುವುದಿಲ್ಲ. ಬದಲಿಗೆ ಪಾಪಿಗಳಿಗೆ ಒಂದು ನಿಜವಾದ ಮತ್ತು ದೈಹಿಕ ಶಿಕ್ಷೆಯ ಸ್ಥಳವೆಂದು ಚಿತ್ರಿಸುತ್ತದೆ. ಉದಾಹರಣೆಗೆ, ಮತ್ತಾಯ 10:28ರಲ್ಲಿ, ದೇಹವನ್ನು ಕೊಲ್ಲುವವರಿಗೆ ಹೆದರಬೇಡ, ಆದರೆ ಆತ್ಮವನ್ನು ಕೊಲ್ಲಲಾರಿರಿ, ಬದಲಾಗಿ ನರಕದಲ್ಲಿ ಆತ್ಮ ಮತ್ತು ದೇಹ ಎರಡನ್ನೂ ನಾಶಮಾಡಬಲ್ಲವನಿಗೆ ಭಯಪಡಿರಿ ಎಂದು ಯೇಸು ಹೇಳುತ್ತಾನೆ. ಶಾಶ್ವತ ಯಾತನೆ, ಶಿಕ್ಷೆ. ನರಕದ ಒಂದು ಪ್ರಮುಖ ಅಂಶವೆಂದರೆ ಅದು ಶಾಶ್ವತವಾದುದು ಎಂಬುದು. ಮತ್ತಾಯ 25:46ರಲ್ಲಿ ಯೇಸು, ಹಾಗಾದರೆ ಅವರು, ಅಂದರೆ ದುಷ್ಟರು, ನಿತ್ಯ ಶಿಕ್ಷೆಗೆ ಹೋಗುವರು, ನೀತಿವಂತರು ನಿತ್ಯಜೀವಕ್ಕೆ ಹೋಗುವರು ಎಂದು ಹೇಳುತ್ತಾನೆ. ಇಲ್ಲಿ ನಿತ್ಯ ಎಂಬ ಪದವು ಸ್ವರ್ಗ ಮತ್ತು ನರಕ ಎರಡಕ್ಕೂ ಒಂದೇ ಅರ್ಥವನ್ನು ನೀಡುತ್ತದೆ. ಅಂದರೆ ಅದು ತಾತ್ಕಾಲಿಕವಲ್ಲ, ಶಾಶ್ವತವಾದದ್ದು. ಬೆಂಕಿ ಮತ್ತು ಯಾತನೆ. ಬೈಬಲ್ ನರಕವನ್ನು ಉರಿಯುವ ಬೆಂಕಿಯ ಕುಲುಮೆ ಎಂದು ವಿವರಿಸುತ್ತದೆ. ಮಾರ್ಕ 9:43ರಲ್ಲಿ ಯೇಸು, ನಿನ್ನ ಕೈಯು ನಿನ್ನನ್ನು ಎಡವಿ ಬೀಳುವಂತೆ ಮಾಡಿದರೆ ಅದನ್ನು ಕತ್ತರಿಸು. ಬೆಂಕಿಯು ಎಂದಿಗೂ ಆರಿಹೋಗದ ನರಕಕ್ಕೆ ಹೋಗಲು ಎರಡು ಕೈಗಳಿಂದ ಹೋಗುವುದಕ್ಕಿಂತ ನೀವು ಅಂಗವೈಕಲ್ಯದಿಂದ ಕೂಡಿದ ಜೀವನವನ್ನು ಪ್ರವೇಶಿಸುವುದು ಉತ್ತಮ ಎಂದು ಹೇಳುತ್ತಾನೆ. ಅವರನ್ನು ಕಡಿಯುವ ಹುಳ ಸಾಯುವುದಿಲ್ಲ, ಬೆಂಕಿ ಆರುವುದಿಲ್ಲ ಎಂಬಂತಹ ಉಲ್ಲೇಖಗಳು ನರಕದಲ್ಲಿ ಯಾತನೆಯ ತೀವ್ರತೆಯನ್ನು ಸೂಚಿಸುತ್ತದೆ. ಮಾರ್ಕ 9:47, 48, ಯೆಶಾಯ 66:24. ಗೆಹೆನ್ನಾ, ಹಿನ್ನೋಮ್ ಕಣಿವೆ. ಬೈಬಲ್ನಲ್ಲಿ ನರಕ ಎಂದು ಭಾಷಾಂತರವಾಗಿರುವ ಗ್ರೀಕ್ ಪದ ಗೆಹೆನ್ನಾ ಆಗಿದ್ದು, ಇದು ಪುರಾತನ ಯೆರೂಸಲೇಮಿನ ಹೊರಗಿದ್ದ ಹಿನ್ನೋಮ್ ಕಣಿವೆಗೆ ಸಂಬಂಧಿಸಿದೆ. ಈ ಕಣಿವೆಯನ್ನು ಕಸ ಮತ್ತು ಶವಗಳನ್ನು ಸುಡುವ ಸ್ಥಳವಾಗಿ ಬಳಸಲಾಗುತ್ತಿತ್ತು. ಯೇಸು ಈ ಸ್ಥಳವನ್ನು ಶಾಶ್ವತವಾದ ನಾಶನ ಮತ್ತು ಪುನರುತ್ಥಾನದ ನಿರೀಕ್ಷೆಯಿಲ್ಲದ ಮರಣಕ್ಕೆ ಸಂಕೇತವಾಗಿ ಬಳಸಿದನು. ದೇವರ ಕೋಪ ಮತ್ತು ನ್ಯಾಯತೀರ್ಪು. ನರಕವು ದೇವರ ನ್ಯಾಯ ಮತ್ತು ಪಾಪದ ವಿರುದ್ಧ ಆತನ ಕೋಪದ ಪರಿಣಾಮವಾಗಿದೆ. ಪಾಪಿಗಳಿಗೆ ವಿಧಿಸುವ ನ್ಯಾಯಯುತ ಶಿಕ್ಷೆ ನರಕ. ಸಾರಾಂಶದಲ್ಲಿ, ಬೈಬಲ್ ನರಕವನ್ನು ನಿಜವಾದ, ಶಾಶ್ವತವಾದ ಮತ್ತು ಯಾತನಾದಾಯಕವಾದ ಸ್ಥಳವೆಂದು ವಿವರಿಸುತ್ತದೆ, ಅಲ್ಲಿ ದೇವರಿಗೆ ವಿರೋಧವಾಗಿ ಪಾಪ ಮಾಡಿದವರಿಗೆ ಶಿಕ್ಷೆ ವಿಧಿಸಲಾಗುತ್ತದೆ.